ಹ? ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಇಡೀ ನಮ್ಮ ಕರ್ನಾಟಕ ಎಲ್ಲ ಕಡೆ ಮನೆ ಮನೆಗೂ ಒಂದು ಗಿಡ ನೆಡಬೇಕು ಎಲ್ಲರೂ. ಯಾಕಂದರೆ ಹಿಂದೆ ನಡೆದಿರೋವೆಲ್ಲ ನೋಡಿದ್ರ, ಏನು ಹಸಿರು ಇಲ್ದಿರೋದಕ್ಕೆ ತುಂಬ ತೊಂದರೆ ಆಗಿದೆ ಕೊರೋನಾ ಟೈಮಲ್ಲಿ. ಅದಕ್ಕೆ ಎಲ್ಲ ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ಹಸಿರುಮಯ ಆಗಬೇಕು, ಪರಿಸರ ಉಳಿಸ್ಬೇಕು, ಪರಿಸರ ಬೆಳೆಸಬೇಕು. ಅದೇ ನಿಟ್ಟಿನಲ್ಲಿ ಆ, ಇವತ್ತು ಗಿಡ ನೆಡುವಂಥ ಕಾರ್ಯಕ್ರಮದಲ್ಲಿ ಚಾಲನೆ ನೀಡ್ತಾ ಇದ್ರಿ. ಜೈ ಕರ್ನಾಟಕ ಮಾತೆ.
ಕುರಿ ತಗೊಂಬ.
ಮನೆಗೊಂದು ಗಿಡ ನೆಡೋಣ, ಹಸಿರು ಕರ್ನಾಟಕ ಮಾಡೋಣ. ತಾವೆಲ್ಲರೂ ಸಹಕರಿಸಿ ಮನೆಗೊಂದು ಗಿಡ ನೆಟ್ಟು ಪರಿಸರ ಉಳಿಸೋಣ.